ನೂರಾರು ವರ್ಷಗಳ ಇತಿಹಾಸವಿರುವ ತಾಲೂಕಿನ ಬರದಿ ಬೆಟ್ಟದ ಶ್ರೀ ಮರಳು ರಾಮಲಿಂಗೇಶ್ವರ ದೇವಾಲಯಕ್ಕೆ ಕಾಯಕಲ್ಪ ನೀಡುವ ಹಿನ್ನೆಲೆ nelamangala ಶಾಸಕ ಎನ್ ಶ್ರೀನಿವಾಸ್ ಸೇರಿದಂತೆ ವಿವಿಧ ರಾಜಕೀಯ ಮುಖಂಡರುಗಳು, ಗಣ್ಯರುಗಳು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಸೇರಿ ನೂತನ ದೇವಾಲಯದ ನಿರ್ಮಾಣಕ್ಕೆ ಚರ್ಚೆ ನಡೆಸಿದ್ದಾರೆ. ಚರ್ಚೆಯಲ್ಲಿ ಪಾಲ್ಗೊಂಡಿದ್ದ ಸಾಕಷ್ಟು ಗಣ್ಯರು ದೇವಾಲಯದ ನಿರ್ಮಾಣ ಕಾರ್ಯಕ್ಕೆ ಸಾಕಷ್ಟು ಸಹಾಯ ಹಸ್ತ ನೀಡುವ ಔದಾರ್ಯತೆ ಮೆರೆದಿದ್ದಾರೆ. ಇನ್ನು ಶಾಸಕರು ಕೂಡ ತಾಲೂಕಿನ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಬರದಿ ಬೆಟ್ಟವೂ ಕೂಡ ಒಂದಾಗಿದ್ದು, ಸರ್ಕಾರದಿಂದ ಸುಮಾರು ಒಂದರಿಂದ ಎರಡು ಕೋಟಿವರೆಗೆ ಹಣ ಬಿಡುಗಡೆ ಮಾಡಿಸುವ ಭರವಸೆ ನೀಡಿದ್ದಾರೆ.
ಈ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ರಾಮಲಿಂಗೇಶ್ವರ ಸ್ವಾಮಿಯ ಕಟ್ಟಡವನ್ನು ನಾವು ನೂತನವಾಗಿ ನಿರ್ಮಾಣ ಮಾಡಬೇಕು ಅಂತ ನೀವೆಲ್ಲ ಮನಸ್ಸು ಮಾಡಿ ಇಲ್ಲಿ ಬಂದಿದ್ದೀರಲ್ಲ, ಆ ಕಾರ್ಯಕ್ಕೆ ನಾನು ನಿಮಗೆ ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ನಾನು ಸಲ್ಲಿಸ್ತೇನೆ. ಎಲ್ರಿಗೂ ಸಹ ಈ ಥರದ ಮನಸ್ಸು ಇರುವುದಿಲ್ಲ. ಆದರೆ ಈ ಭಾಗದ ಎಲ್ಲ ಪಕ್ಷದ ಮುಖಂಡರು, ರಾಜಕಾರಣ ಬರ್ತದೆ ಹೋಗ್ತದೆ ಚುನಾವಣೆಗಳ ಸಂದರ್ಭದಲ್ಲಿ, ಆದರೆ ರಾಜಕಾರಣದ ಹೊರತುಪಡಿಸಿ ಈ ಭಾಗಕ್ಕೆ ನಾವೇನಾದರೂ ಸೇವೆಯನ್ನು ಮಾಡಬೇಕು, ಧಾರ್ಮಿಕವಾದಂಥ ಸೇವೆಯನ್ನು ಮಾಡಬೇಕು, ಸಾಮಾಜಿಕವಾದಂಥ ಸೇವೆಯನ್ನು ಮಾಡಬೇಕು, ಶೈಕ್ಷಣಿಕವಾಗಿರ್ತಕ್ಕಂಥ ಸೇವೆಯನ್ನು ಮಾಡಬೇಕು ಅಂತ ಒಂದು ದೃಷ್ಟಿಕೋನ ಹೊಂದಿರತಕ್ಕಂಥ, ಒಂದು ಮನೋಭಾವವನ್ನು ಹೊಂದಿರತಕ್ಕಂಥ ಈ ವೇದಿಕೆ ಮೇಲೆ ಮುಂಭಾಗದಲ್ಲಿ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರಿಗೆ ಒಂದು ಕಾರ್ಯಕ್ಕೆ ನಾನು ಶ್ಲಾಘನೆಯನ್ನು ವ್ಯಕ್ತಪಡಿಸುತ್ತಾ, ಈ ಭಾಗವನ್ನು ನಾನು ನನ್ನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಎರಡು ಪ್ರದೇಶಗಳು, ಒಂದು ಈಗಾಗಲೇ ಪ್ರವಾಸೋದ್ಯಮ ಇಲಾಖೆಯ ಪ್ರವಾಸೋದ್ಯಮದ ನೋಟಿಫೈಡ್ ಟೂರಿಸಂ ಸೆಂಟರ್ ಆಗಿ ಶಿವಗಂಗೆ ಬೆಟ್ಟ ಈಗಾಗಲೇ ಇದೆ. ಅದರ ಜೊತೆಗೆ ನಾನು ಶಾಸಕನಾದ ಮೇಲೆ ಐತಿಹಾಸಿಕವಾಗಿ ಗಂಗರ ರಾಜಧಾನಿಯಾಗಿರ್ತಕ್ಕಂಥ ಮಣ್ಣೆಯನ್ನು ಮತ್ತು ಮಹಿಮಾರಂಗ ಬೆಟ್ಟವನ್ನು ನಾನು ಪ್ರವಾಸೋದ್ಯಮ ಇಲಾಖೆಯ ಸ್ಥಳಗಳ ಪಟ್ಟಿಗೆ ಸೇರಿಸಲಿಕ್ಕೆ ನಾನು ಈಗಾಗಲೇ ಪ್ರವಾಸೋದ್ಯಮ ಸಚಿವರಿಗೆ ನಾನು ಪತ್ರವನ್ನು ಬರೆದಿದ್ದೇನೆ. ಈ ಹಂತದಲ್ಲಿ ನಾನು ರಾಮಲಿಂಗೇಶ್ವರ ಸ್ವಾಮಿಯ ಬೆಟ್ಟವನ್ನು ಈ ದೇವಸ್ಥಾನ ನಿರ್ಮಾಣಗೊಂಡ ನಂತರ ಸೇರಿಸ್ಬೇಕಾ ಅಥವಾ ಸರ್ಕಾರದ ಮಾರ್ಗಸೂಚಿಗಳನ್ವಯ ಹೀಗೆ ಸೇರಿಸ್ಬೋದಾ ಅನ್ನೋದನ್ನ ಪರಾಮರ್ಶಿಸಿ ನಾನು ಮಾಹಿತಿಯನ್ನು ಪಡೆದು ಈ ಕ್ಷೇತ್ರವನ್ನು ಸಹ ಪ್ರವಾಸೋದ್ಯಮ ಇಲಾಖೆಯ ಸ್ಥಳಗಳ ಪಟ್ಟಿಗೆ ಸೇರಿಸಲಿಕ್ಕೆ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಪಡ್ತೀನಿ ಅಂತ ಹೇಳ್ತಾ, ಮುಜರಾಯಿ ಇಲಾಖೆಗೆ ಶ್ರೀ ಶ್ರೇಣಿಯ ದೇವಸ್ಥಾನ ಅಂತ ನಾನು ಈಗ ಮಾಹಿತಿಯನ್ನು ತೆಗೆದುಕೊಂಡಿದ್ದೀನಿ. ಹಂತ ಹಂತವಾಗಿ ನೀವು ದೇವಸ್ಥಾನ ಕಟ್ಟಡ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ ಕೂಡಲೇ ನಾನು ಸಹ ಈ ದೇವಸ್ಥಾನದ ಗುದ್ಲಿ ಪೂಜೆಗೆ, ನೀವು ಯಾವತ್ತು ಭೂಮಿ ಪೂಜೆಗೆ ಕರೆದರೂ ಸಹ ನಾನು ಬರ್ತೀನಿ. ಈ ಭಗವಂತನ ಒಬ್ಬ ಭಕ್ತನಾಗಿ, ಈ ಕ್ಷೇತ್ರದ ಒಬ್ಬ ಸೇವಕನಾಗಿ ಈ ದೇವಸ್ಥಾನ ನಿರ್ಮಾಣ ಕಾರ್ಯದ ಜೊತೆಗೆ ನಾನು ಸದಾ ಇರ್ತೇನೆ. ಸರ್ಕಾರದಿಂದ ಏನೆಲ್ಲ ಸಹಕಾರವನ್ನು ಕೊಡಬೇಕು, ನಾನು ಖಂಡಿತ ಮುಜರಾಯಿ ಇಲಾಖೆಯಿಂದ ಮಾನ್ಯ ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನ ನಾನು ಸಂಪರ್ಕ ಮಾಡಿ ಹಂತ ಹಂತವಾಗಿ ಏನು ಒಂದು ಕೋಟಿ ಎರಡು ಕೋಟಿ ಅಂತ ಹೇಳಿದರೆ ನಾನು ಸರ್ಕಾರದ ಅನುದಾನದ ಲಭ್ಯತೆಯನ್ನು ನೋಡಿಕೊಂಡು ನಾನು ಶಕ್ತಿ ಮೀರಿ ಈ ದೇವಸ್ಥಾನದ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ನಾನು ಸರ್ಕಾರದ ಅನುದಾನವನ್ನು ಒದಗಿಸ್ತೇನೆ.
ಈ ಬರದಿ ಗ್ರಾಮದಲ್ಲಿ ಬರದಿ ಬೆಟ್ಟ ಅಂತ ಹಿಂದೆ ಫೇಮಸ್ ಆಗಿರುವಂಥದ್ದು ರಾಮಲಿಂಗೇಶ್ವರ ಅಂತ ಹೇಳ್ಬಿಟ್ಟು, ರಾಮಲಿಂಗೇಶ್ವರ ಅಂತ ಇತಿಹಾಸ ಇರುವಂಥ ದೇವಸ್ಥಾನ. ಕಾಶಿಯಿಂದ ಲಿಂಗು ಬರೋದಕ್ಕೆ ಲೇಟ್ ಆಗಿದ್ದಕ್ಕೆ ಮರಳಲ್ಲಿ ಮಾಡಿ ಆಮೇಲೆ ಲಿಂಗವನ್ನು ತಂದು ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಸುಮಾರು ಇತಿಹಾಸ ಅಂದರೆ ಸಾವಿರ ವರ್ಷದ ಹಿಂದೆ ಇರ್ಬೋದು ಇದೆಲ್ಲ. ಅದಕ್ಕೆ ಹಿಂದೆ ನಮ್ಮ ಶಾಸಕರು ಬಂದಿದ್ರು ಈ ದೇವಸ್ಥಾನಕ್ಕೆ. ಆ ಬಂದಿದ್ದಾಗ ನಾವೆಲ್ಲನೂ ಒಳ್ಳೆ ಒಂದು ದೇವಸ್ಥಾನ ಇದು ಮಾಡೋಣ ಅಂತ ಮಾತು ಕೊಟ್ಟಿದ್ರು. ಆ ಮಾತಿನ ಪ್ರಕಾರ ಈ ಅಕ್ಕಪಕ್ಕ ನಮ್ಮ ಗ್ರಾಮಸ್ಥರು ಬೆಟ್ಟಳ್ಳಿ ಬೆಟ್ಟಳ್ಳಿ ಪಾಳ್ಯ, ತ್ಯಾಗದಳ್ಳಿ ಎಲ್ಲ ಸೇರಿ ಇವತ್ತು ಈ ಒಂದು ದೇವಸ್ಥಾನವನ್ನು ನಾವು ಏನಾದರೂ ಮಾಡಿ ಚೆನ್ನಾಗಿ ಅದ್ಭುತವಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅನುದಾನವನ್ನು ನಮ್ಮ ಶಾಸಕರು ಒಂದು ಕೋಟಿ ತನಕ ಅನುದಾನವನ್ನು ನಾನು ಮಾಡಿಕೊಡ್ತೀನಿ, ನೀವು ಗ್ರಾಮಸ್ಥರೆಲ್ಲ ಒಗ್ಗಟ್ಟಾಗಿ ಒಂದೊಳ್ಳೆ ದೇವಸ್ಥಾನ ಮಾಡಿ ಅಂತ ಹೇಳಿದ್ದಾರೆ. ಈ ರಾಮಲಿಂಗೇಶ್ವರ ಇತಿಹಾಸ ಇರುವಂಥ ದೇವಸ್ಥಾನ, ಅದಕ್ಕೋಸ್ಕರ ನಾವೆಲ್ಲ ಎಲ್ಲ ಗ್ರಾಮಸ್ಥರುಗಳು, ಸದಸ್ಯರುಗಳು, ಗೊಲ್ಲಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರುಗಳೆಲ್ಲ ಸೇರಿ ನಮ್ಮ ಸುರೇಶ್ ಇರ್ಬೋದು, ಯತೀಶ್ ಇರ್ಬೋದು, ನಮ್ಮ ನಾಗರಾಜ್ ಇರ್ಬೋದು, ಪ್ರತಿಯೊಬ್ಬರು ಸೇರಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು ಅಂತ, ಪುನರ್ ನಿರ್ಮಾಣ ಮಾಡಬೇಕು ಅಂತ ಮಾಡಿ. ನಾವು ಈ ಊರಲ್ಲಿ ಬೆಳೆದು ನಮ್ಮ ತಾತ ಅಜ್ಜಿ ಬೆಳೆಸಿದಂಥ ಊರು, ನಾವು ಚೆನ್ನಾಗಿದ್ದಾಗ ದೇವಸ್ಥಾನಕ್ಕೆ ಏನಾದರೂ ಒಂದು ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲರೂ ನಾವೆಲ್ಲ ಸೇರಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡೋಣ ಅಂತ ಮಾಡ್ತಾಯಿದ್ದೀವಿ.
ಒಟ್ಟಾರೆ ತಾಲೂಕಿನ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾದ ಶ್ರೀ ಮರಳು ರಾಮಲಿಂಗೇಶ್ವರ ಸ್ವಾಮಿ ನೂತನ ದೇವಾಲಯ ನಿರ್ಮಾಣದಿಂದ ನೂರಾರು ವರ್ಷಗಳ ಇತಿಹಾಸವಿರುವ ಬರದಿ ಬೆಟ್ಟದ ಪ್ರಖ್ಯಾತಿ ಇನ್ನಷ್ಟು ವಿಸ್ತಾರಗೊಳ್ಳೋದ್ರಲ್ಲಿ ಯಾವುದೇ ಸಂಶಯವಿಲ್ಲ.